ಏಪ್ರಿಲ್ ಹತ್ತು. ನಂಗಂತೂ ಟ್ರೈಲರ್ ನೋಡಿದ್ಮೇಲೆ ನಂಗಂತೂ ತುಂಬಾನೇ ಕ್ಯೂರಿಯಾಸಿಟಿ ಇದೆ, ಏನಿರ್ಬೋದು, ಹೆಂಗಿರ್ಬೋದು, ಒಳಗೋದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಹ್ಯಾಂಗ್ ಓವರಿಂದ ಹೊರಗೆ ಬರ್ಬೋದು ಸಿನಿಮಾ ನೋಡಿ ಅಂತ ಹೇಳಿ. ಈ ಸಿನಿಮಾ ನೋಡಿ ನಾವು ಯಾವ ರೀತಿಯ ಹ್ಯಾಂಗ್ ಓವರಿಂದ ಹೊರ ಬರ್ಬೋದು ಅಂತ ಹೇಳಿ ಮ್ಯಾಮ್ ನೀವು. ಆ್ಯಂಡ್ ನಿಮ್ಗೆ ವೆರಿ ಸ್ಪೆಷಲ್ ಅನ್ಸೋದೇನು ಶೂಟಿಂಗ್ ಟೈಮಲ್ಲಿ ಏನಾದರೂ ಇನ್ಸಿಡೆಂಟ್ ಇದ್ರೆ ಹೇಳ್ಬಹುದಾ ಅಂತ ಹೇಳಿ.
ಶೂಟಿಂಗ್ ವೆರಿ ಸ್ಪೆಷಲ್ ಅನ್ಸೋದು every day was a celebration.
ಹ್ಮ್ ಹ್ಮ್
ಸುಮ್ಮನೆ ನಾವು ಎಲ್ಲಾದರೂ ಎಲ್ಲ ನಾವು ಫ್ಯಾಮಿಲಿ ಥರ ಇದ್ವಿ ಆ ಥರ ಖಂಡಿತ ಅಲ್ಲ, ನಿಜ it was a celebration.
ಹ್ಮ್ ಹ್ಮ್
ಎಲ್ಲರೂ ಖುಷಿ ಖುಷಿಯಾಗಿ, ಅದು ಫೈಟಿಂಗ್ ಸೀನ್ ಆಗಿರಲಿ, ಎಮೋಷನ್ ಸೀನ್ ಆಗಿರಲಿ, ಅಥವಾ ಪ್ರೀತಿ ಸೀನ್ ಆಗಿರಲಿ, ಅದು ಏನೇ ಸೀನ್ ಆಗಿದ್ರು ಸೀನ್ ಪ್ಯಾಡಿಗೆ ಸೀನ್ ಕ್ಯಾಮ್ರಾ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ it was like whole ಹಬ್ಬ, ಪ್ರತಿ ದಿನ ಹಬ್ಬ ಥರ ಇತ್ತು.
ಹ್ಮ್ Okay.
That was a very positive thing of Vamana.
ಹ್ಮ್
ಒಂದು ದಿನಾನೂ ಎಲ್ಲೋ ಒಂದು ಕಡೆ ಬೇಜಾರಾಯಿತು ಆ ಥರ ನಾವು ನೋಡಲೇ ಇಲ್ಲ, because of him.
ಹ್ಮ್ ಹ್ಮ್
ನನ್ನ ಯಜಮಾನ್ರಲ್ಲಿ ಇವನಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಅಂದರೆ, ಕ್ಯಾಮ್ರಾ ತೆಗೆದ್ಬಿಟ್ರೆ ಇವನು ತುಂಬ ಚೆನ್ನಾಗಿ ಖುಷಿಯಾಗಿರ್ತಾನೆ.
ಹ್ಮ್ ಕ್ಯಾಮ್ರಾ ಇದ್ರೆ ಆಗಲ್ಲ.
ಕ್ಯಾಮ್ರಾ ಇಟ್ಟಿದ ತಕ್ಷಣ ಅಂತ ನಮ್ಮ ಯಜಮಾನ್ರು ಹಂಗೆ ಕಣೋ.
ಕ್ಯಾರೆಕ್ಟ್ರ್ ಕ್ಯಾರೆಕ್ಟರ್ ಹಂಗೆ ಮಾಡ್ತಾ ಇರೋಮ್ಮ.
ನಮ್ಮ ಯಜಮಾನ್ರು ಕ್ಯಾಮ್ರಾ ಏನಾದ್ರು ಇಂಟರ್ವ್ಯೂ ಬನ್ನಿ ಅಂದರೆ ಅವ್ರು ಕ್ಯಾಮ್ರಾ ಬೇಕಾದ್ರೆ ಶೂಟಿಂಗ್ ಮಾಡಿ ಕೊಟ್ಬಿಡ್ತಾರೆ ಫುಲ್ ಇಂಟರ್ವ್ಯೂ.
ಹ್ಮ್ ಹ್ಮ್
ಬಂದು ಪಕ್ಕದಾಗ ಕೂತ್ಕೊಳ್ಳಿ ಅಂದರೆ ಹಾಂ ಅಂತ ಒಂದೊಂದು ವರ್ಡ್ ಆ ಥರ.
ಹ್ಮ್ ಅಷ್ಟೇ. ಹ್ಮ್ ಹ್ಮ್
But every day was celebration.
Okay.
ಯಾವ ದಿನ ನಾನು ಜ್ಞಾಪಿಸ್ಕೋಬೇಕು, ಪ್ರತಿ ದಿನ ಜ್ಞಾಪಿಸ್ಕೋಬೇಕು.
ಹ್ಮ್
I think ಆ ಸಿನಿಮಾಯಿಂದ ಹೊರಗಡೆ ಬಂದು ನಾನು ಅಂದ್ಕೊಳ್ಳೋದು, ನಾನು ಪ್ರಾರ್ಥನೆ ಮಾಡೋದು, ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದು, ಆ ಯಾವ ಸಿನಿಮಾ ಮತ್ತೊಮ್ಮೆ ನೋಡಬೇಕು ಅನ್ಸೋದಿ ಅನ್ಸುತ್ತಲ್ಲ, ಹೊರಗಡೆ ಬಂದ ತಕ್ಷಣ ನಾನು ಇನ್ನೊಂದ್ಸತಿ ಸಿನಿಮಾ ನೋಡ್ಬೇಕು ಇದನ್ನ ಅನ್ಸುತ್ತೆ.
ಹ್ಮ್ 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 ಹೌದೌದು, ಖಂಡಿತ.
That is the successful cinema, that is the formula of success. So ಈ ಥರ ಈ ಸಿನಿಮಾ ಹೊರಗಡೆ ಬಂದ ತಕ್ಷಣ ಎಸ್ ನಾನು ಇನ್ನೊಂದು ಶೋಗೆ ಮತ್ತೆ ಹೋಗ್ಬೇಕು ಅನ್ನೋ ಥರ ಆಡಿಯನ್ಸ್ ಆಗಿಬಿಟ್ರೆ that is the great success.
ಹ್ಮ್ ಹ್ಮ್ hmm Super. Dhanveer ಅವರೇ, ನೀವು ಹೇಳಿ, ವಾಮನ ಅಂತ ಬಂದಾಗ ನಿಮಗೆ ಎಷ್ಟು ಸ್ಪೆಷಲ್, ಯಾವ್ದಾದ್ರು ಒಳ್ಳೆ ಇನ್ಸಿಡೆಂಟ್, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ? ಈ ಮುದ್ದು ಮುದ್ದು ರಾಕ್ಷಸಿ ಹಾಡನ್ನ ಅದು ಎಷ್ಟೆಲ್ಲ ನೋಡಿದ್ವೋ, ಅದೆಷ್ಟೊತ್ತ ಕೇಳ್ತೀವೋ ಗೊತ್ತಿಲ್ಲ ನಾವು, ಒಂಥರ ಚಂದ ಹಾಡೋದು, ಕೇಳ್ದಷ್ಟು ಬೋರ್ ಆಗಲ್ಲ.
ಹಾಂ
ಆ ಶೂಟಿಂಗ್ ಟೈಮಲ್ಲಿ ನಿಮ್ಗೆ ರೊಮ್ಯಾನ್ಸ್ ಅಂದ್ರೆ ಆಗಲ್ಲ, ಹೆಂಗ್ ರೊಮ್ಯಾನ್ಸ್ ಮಾಡಿದ್ರಿ ಅಂತ ಹೇಳಿ.
ಮೇಡಮ್, ಇಲ್ಲ, ಯೂಶಲಿ ನಂಗೆ ವಾಮನ ಅಂದರೆ ಇದೊಂದು ನಾಲ್ಕು ನಾನು ಪ್ರತಿಯೊಂದು ಸಿನಿಮಾದಲ್ಲೂ ವಿಭಿನ್ನತೆನ ಹುಡುಕ್ತಾ ಬರ್ತಾ ಇರ್ತೀನಿ ಕತೆಗಳಲ್ಲಿ.
ಹ್ಮ್ ಹ್ಮ್
ಸೊ ಇದು ಒಂಥರ ವಿಭಿನ್ನತೆ ಇರೋದನ್ನ ಮಾಸ್ ಜಾಸ್ತಿ ನಾನು ಈ ಬಜಾರಲ್ಲಿ ನೋಡಿದ್ಮೇಲಿಂದ ಮಾಸಲ್ಲಿ ನೋಡಬೇಕು ಅಂತ ಆಸೆ ಪಟ್ಟಿದ್ದು. ಸೊ ಅದೇ ಥರದ ಒಂದು ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ತಾ ಇದ್ದಾಗ ನಮ್ಮ ನಮ್ಮ ನಿರ್ದೇಶಕರು ಶಂಕರ್ ರಾಮನ್, ಸೊ ಅವ್ರೊಂದು ಲೈನ್ ಹೇಳಿ ಸ್ಕೆಲಿಟನ್ ಹೇಳಿದ ಕತೆ ಇದು, ಅದ್ರದ್ದು ಕೂತು ಒಂಚೂರು ಇದನ್ನು ಡೆವಲಪ್ ಮಾಡಿ ಅಂದಾಗ ಅವ್ರು ಮಾಡಿದಂಥ ಕತೆನೇ ವಾಮನ.
ಹ್ಮ್ ಹ್ಮ್
ಸೊ ತುಂಬ ಇಷ್ಟ ಆದಮೇಲೆ ಪ್ರತಿಯೊಂದೂ ಆ ಕ್ಯಾರೆಕ್ಟರ್ ಲುಕ್ ವೈಸ್ ಆಗಿರ್ಬೋದು, ಪ್ರತಿಯೊಂದು ಫೈಟ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂತು ನೀಟಾಗಿ ಹಿಂಗೆ ಮಾಡುವಾಗ ಜೊತೆಗೆ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಬೇರೆ ಇತ್ತು.
ಹ್ಮ್ ಹ್ಮ್
ಈಗ ತಾರಮ್ಮ ಆಗಿರ್ಬೋದು, ಸಂಪತ್ ಸರ್ ಆಗಿರ್ಬೋದು, ಆದಿತ್ಯ ಮೆನನ್ ಇದ್ದಾರೆ, ಆಮೇಲೆ ನನ್ನ ಕ ಫ್ರೆಂಡ್ಸ್ ಕ್ಯಾರೆಕ್ಟರ್ಗೆ ನಮ್ಮ ಕಾಕ್ರೋಚ್ ಸುದೀಬ್ರು ಇದ್ದಾರೆ, ಭೂಷಣ್ ಮಾಸ್ಟ್ರು ಕೊರಿಯೋಗ್ರಾಫರ್ ಕಮ್ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ, ಈ ಸಿನಿಮಾದಲ್ಲಿ.
ಹ್ಮ್
ಸೊ ಈ ಥರದ್ದು ಒಂದು ದೊಡ್ಡ ಸ್ಟಾರ್ ಕ್ಯಾಸ್ಟೇ ಇದೆ.
ಹ್ಮ್ ಹ್ಮ್
ತುಂಬ ಖುಷಿಯಾಗಿತ್ತು, ಲವಲವಿಕೆಯಿಂದ ಮಾಡ್ತಾಯಿದ್ವಿ. ಆ ನಮ್ಮದೊಂದು ಸಿನಿಮಾ ಸೆಟ್ಟು ಅಂದರೆ ನಾಗಲೇ ಹೇಳ್ಬೇಕಾದ್ರೆ ಅದನ್ನೇ ಹೇಳ್ತಿದ್ದೆ, ಲೈಕ್ ನಾಳೆ ನಾಳೆ ತಿರ್ಗಾ ಬರಬೇಕಾ ಅಂತ ಇರಲಿಲ್ಲ, ಯಾರು ನಾಳೆ ಯಾವಾಗ ಆಗುತ್ತಪ್ಪ, ನಾಳೆ ಯಾವಾಗ ಶೂಟಿಂಗ್ ಹೋಗೋಣ ಈ ಸೆಟ್ಗೆ ಅನ್ನೋ ಥರ ಇದ್ವಿ ನಾವೆಲ್ಲ.
ಹ್ಮ್ ಹ್ಮ್
ಅಷ್ಟು ಖುಷಿ ಖುಷಿಯಾಗಿ ಆ ಪಾಸಿಟಿವ್ ಎನ್ವಿರಾನ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಓಕೆ.
ಜೊತೆಗೆ ಸಾಂಗ್ಸು ನಮ್ಮ ಅಜನೀಶ್ ಲೋಕನಾಥ್ ಸರ್
ಹ್ಮ್
ಹಾ, ತುಂಬ ಚೆನ್ನಾಗಿ.
ತುಂಬ ಒಳ್ಳೊಳ್ಳೆ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ರು.
ಜೊತೆಗೆ ನಮ್ಮ ಸಿನಿಮಾಗೂ ಅಷ್ಟೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.